ಅದೇ ಇವಾಗ ಬಿಗ್ಗೆಸ್ಟ್ ಚಾಲೆಂಜ್ ನನಗೆ. ತುಂಬಾ ಅಂದ್ರೆ ತುಂಬಾ ಚಾಲೆಂಜ್ ಅನ್ಸೋದು ಇದೊಂದೇ ವಿಷಯದಲ್ಲಿ ನೋಡಿ. ಅವ್ರನ್ನ ನಾನು ಹಿಡಿಬೇಕು, ಅದೊಂದ್ ಮಾಡಿಸ್ತೀನಿ ಇವಾಗ. ಟೂತ್ ಬ್ರಷ್, ಟೂತ್ ಪೇಸ್ಟ್, ಬಾಚಣಿಗೆನಾ ಅಂತ ಕೇಳಿದ್ರಂತೆ. ಖಂಡಿತ ಇಲ್ಲ, ರವಿ ಬೆಳಗೆರೆಯ ಸಾರಥ್ಯದಲ್ಲಿಯೇ ನಾನು ನಡೆಸಬೇಕಾಗಿದೆ. ಕಂಡೋರೆಲ್ಲ ಕಪ್ಪು ಬಿಳುಪಿನಲ್ಲೇ ನನ್ ತಂದೆ ಫೋಟೋ ಹಾಕೇನೆ ಅದು ನಂದು. ಇದೊಂದು ಮಾತ್ರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತಾ ಇದೀನಿ ನಾನು. ಇವಾಗ ನನಗೆ ಅದೇ ಇದು ನೋಡಿ, ತುಂಬಾ ಒಳ್ಳೆ ಪ್ರಶ್ನೆ ನೀವು ಕೇಳಿದ್ರಿ. ನನಗೆ ತುಂಬಾ ಅಂದ್ರೆ ತುಂಬಾ ಚಾಲೆಂಜ್ ಅನ್ಸೋದು ಇದೊಂದೇ ವಿಷಯದಲ್ಲಿ ನೋಡಿ. ನಮ್ಗೆ ನೇರವಾಗಿ ಸುದ್ದಿ ಹೆಕ್ಕಿ ನಾವು ತಗೊಂಡ್ ಬಂದು ಎಷ್ಟೇ ಪ್ರಯತ್ನ ಪಟ್ಟು ನಾವು ನಿಷ್ಠಾವಂತರಾಗಿ ಅದಕ್ಕೆ ಶ್ರಮ ಪಟ್ಟು ಒಂದು ಸುದ್ದಿ ವರದಿ ಮಾಡ್ಕೊಂಡು ನಾವು ತಂದು ಬರೆದು ಅದನ್ನ ಒಂದ್ ಎಲೆನಲ್ಲಿ ಬಡಿಸಿ ಔತಣ ಕೂರಿಸಿದಾಗ ಆ ಬಡಿಸೋನ್ ತಲುಪೋನ್ ತಲುಪ್ಸೋನೇ ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗ್ಬಿಡತ್ತೆ. ನನಗೆ ಏಜೆಂಟ್ರು ಬೇಕಾಗಿದ್ದಾರೆ ಈಗ. ಅದನ್ನ ಹುಡ್ಕೋದು, ಅವನು ತಗೋತಾರೆ, ತಗೊಂಡು ಗೋಡೌನಲ್ಲಿ ಇಟ್ಕೊಂಡು ಅನ್ಸೋಲ್ಡ್ ಕಾಪೀಸ್ ಅಂತ ವಾಪಸ್ ಕಳಿಸ್ಬಿಟ್ರೆ ಅವನು. ಅದೇ ಇವಾಗ ಬಿಗ್ಗೆಸ್ಟ್ ಚಾಲೆಂಜ್. ಈಗ ಪತ್ರಿಕೋದ್ಯಮದಲ್ಲಿ, ಪತ್ರಿಕಾ ರಂಗದಲ್ಲಿ ಯಾಕೆ ಎಲ್ಲ ನಶಿಸ್ ಹೋಗ್ತಿದೆ ಅಂತಂದ್ರೆ ಏಜೆಂಟ್ರನ್ನ ನಾವು ಬಡ್ದೆಬ್ಬಿಸ್ಬೇಕಾಗಿದೆ ಈಗ. ಇದು ನನಗೆ ಅತಿ ದೊಡ್ಡ ಚಾಲೆಂಜ್. ಇಲ್ಲಿ ನಡಿಬೇಕಾಗಿರೋದು ಲಾಬಿ ಆಕ್ಚುಲಿ, ಇದನ್ನ ನಿಲ್ಲಿಸ್ಬೇಕಾಗಿದೆ. ಅವರನ್ನ ನಾವು ಮೊದ್ಲೆಲ್ಲ ಏನಾಗ್ತಿತ್ತು, ಈಗ ಮೆಟ್ರೋ ಬಂತು, ಅದ್ ಎಲ್ಲ ಸಿಗ್ನಲ್ಗಳಲ್ಲಿ ಮಾರಾಟಕ್ಕೆ ಹುಡುಗರು ನಿಲ್ತಿದ್ರು. ನಮಗೆ ಎಷ್ಟು ಪೆಟ್ಟಿ ಅಂಗಡಿಗಳು ಕಾಣಿಸ್ತಿರ್ತಿದ್ವು, ಎಷ್ಟೋ ರಸ್ತೆ ರಸ್ತೆನಲ್ಲಿ ಪತ್ರಿಕೆಗಳನ್ನ ಮಾರ್ತಿದ್ರು. ಈಗ ಎಷ್ಟು ಕಡಿಮೆ ಆಗ್ಬಿಟ್ಟಿದಾವೆ, ಎಲ್ಲಿ ಸಿಗ್ತಾವ್ ನಮಗೆ? ಡೈಲಿ ಪೇಪರ್ಸು ಮಾರೋರಿಲ್ಲ, ವೀಕ್ಲಿ ಪೇಪರ್ಸ್ ಮಾರೋರಿಲ್ಲ. ನಾವ್ ಎಲ್ಲಿ ಖರೀದಿ ಮಾಡ್ಬೇಕು ಅಂತಂದ್ರೆ ಬರೀ ಬೆಳಗ್ಗೆ ಹಾಕೋನು ಅಷ್ಟೇ. ಅಷ್ಟ್ ಬಿಟ್ರೆ ದಾರ್ ದಾರಿಲಿ ಸಿಕ್ತಿದ್ವು ಮೊದ್ಲು ನಮಗೆ. ಹಾಯ್ ಬ್ಯಾಂಗ್ಳೂರ್ ಆಗಿರ್ಬೋದು, ಎಲ್ಲಾ ದಾರ್ ದಾರಿಲಿ ಕೊಂಡ್ಕೊಂಡ್ ಕೊಂಡ್ಕೊಂಡ್ ಹೋಗ್ತಿದ್ವಿ ನಾವು ಈ ಮ್ಯಾಗಝಿನ್ಗಳೆಲ್ಲ. ಈಗ ಅವರನ್ನ ನಾನು ಹಿಡಿಬೇಕು, ಅವಾಗ್ಲೇ ನಾನೊಂದ್ ಸಾರ್ಥಕತೆಯನ್ನ ಗಳಿಸ್ಕೋತೀನಿ ಅಂತ ಅನ್ಕೋತೀನಿ. ಈಗ ಅದೇ ಹಾದಿಲ್ ನಡೀತಾ ಇದ್ದೀನಿ. ಈಗ ಅದಕ್ಕೆ ನಾನು ಒಂದ್ ಸ್ವಲ್ಪ ಟೈಮು ಬೈ ಮಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನಮ್ಮ ಹತ್ರ ವರದಿಗಾರರ ಕೊರತೆ ಇಲ್ಲ, ಅಂಕಣಕಾರರದ ಕೊರತೆ ಇಲ್ಲ. ನಮಗ್ ಕೊರತೆ ಇರೋದು ಅಂತಂದ್ರೆ ಏಜೆಂಟ್ರದ್ದು. ಈಗ ಏಜೆಂಟ್ರನ್ನ ಹಿಡಿದು ನಾನು ಮಾಡೋದೊಂದು ಕೊರತೆ ನನಗೆ. ಎಸ್, ಅದೊಂದ್ ಮಾಡಿಸ್ತೀನಿ ಇವಾಗ, ಖಂಡಿತ ಅದನ್ನೇ ಮಾಡ್ಬೇಕು ನಾನು. ಈಗಿಲ್ಲ, ಮೊದ್ಲು ಒಂದು ಟೈಮಲ್ಲಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇದೇನಿದು ಹಾಯ್ ಬ್ಯಾಂಗ್ಳೂರ್ ಅಂದ್ರೆ ಏನ್ ಟೂತ್ ಬ್ರಷ್, ಟೂತ್ ಪೇಸ್ಟ್, ಬಾಚಣಿಗೆನಾ ಅಂತ ಕೇಳಿದ್ರಂತೆ ನಮ್ ತಂದೆಗೆ. ಹಂಗೆ ಇವಾಗ ಅಪ್ಪನೇ ಹೋಗಿ ಮೈಕ್ ಹಿಡ್ಕೊಂಡು ಇದನ್ನ ಆಟೋದಲ್ಲಿ ಕುತ್ಕೊಂಡು ಹಾಯ್ ಬ್ಯಾಂಗ್ಳೂರ್ ಹಾಯ್ ಬ್ಯಾಂಗ್ಳೂರ್ ಅಂತ ಮಾರಿದ್ರಂತೆ. ಈಗ ಆ ಪರಿಸ್ಥಿತಿ ಅಂತೂ ಆ ಯುಗದಲ್ಲಿ ಇಲ್ಲ ನಾವು. ಬಟ್ ಹೆಂಗಾದ್ರೂ ಮಾಡಿ ಒಂದಿಷ್ಟು ಹಾಯ್ ಬ್ಯಾಂಗ್ಳೂರ್ ಅನ್ನೋದನ್ನ ಎಲ್ಲ ಬೀದಿ ಬೀದಿನಲ್ಲಿ ಹರಡೋ ಹಂಗೆ, ಸಿಗೋ ಹಂಗೆ, ಮನೆ ಮನೆಗೂ ತಲುಪೋ ಹಂಗೆ ಮಾಡೋ ಜವಾಬ್ದಾರಿ ನಾನು ಖಂಡಿತ ತಲುಪಿಸ್ತೀನಿ ಜನಕ್ಕೆ. ಮತ್ತೆ ಮತ್ತೆ ಕೇಳ್ಕೊಳ್ತೀನಿ, ನಿಮ್ಗಳ ಅಭಿಮಾನ, ನಿಮ್ಗಳ ಬೆಂಬಲ, ನಿಮ್ಗಳ ಸಪೋರ್ಟ್ ಇಲ್ಲದೆ ಹಾಯ್ ಬ್ಯಾಂಗ್ಳೂರ್ ಖಂಡಿತ ಸಾರ್ಥಕತೆನೂ ಗೊಳ್ಳೋದಿಲ್ಲ. ಇಷ್ಟು ಹುಮ್ಮಸ್ಸಿಂದ, ಇಷ್ಟು ಧೈರ್ಯದಿಂದ ನಾನು ಮಾಡ್ತೀನಿ ಅಂತ ನುಗ್ಗಿರೋ ನನಗೆ ನೀವಿಲ್ದೇ ಇದ್ರೆ ಏನಂದ್ರೆ ಏನು ಸಾಧ್ಯ ಆಗೋದಿಲ್ಲ. ಇಷ್ಟ ಹೇಳ್ತೀನಿ. ನಿಮ್ಗಳ ಬೆಂಬಲ, ಸಪೋರ್ಟ್ ನನಗೆ ಬೇಕೇ ಬೇಕು. Thank you very much. ಖಂಡಿತ ಇಲ್ಲ, ಖಂಡಿತ ಇಲ್ಲ. ಕಪ್ಪು ಸುಂದರಿ ಎಂದಿಗೂ ಕಪ್ಪು ಸುಂದರಿಯಾಗೆ ಉಳಿಬೇಕು. ಮತ್ತೆ ರವಿ ಬೆಳಗೆರೆಯ ಸಾರಥ್ಯದಲ್ಲಿಯೇ ನಾನು ನಡೆಸಬೇಕಾಗಿದೆ. ಅವರ ಸಪೋರ್ಟ್, ಅವರ ಹೆಸರಿನ ಶಕ್ತಿ ನನಗೆ ಅದಿಲ್ಲದೆ ಸಾಧ್ಯ ಇಲ್ಲ, ಅದು ಇರಲೇಬೇಕು. ಆ ಹೆಸರಿಗೆ ಇರೋ ಮತ್ತೆ ಇದನ್ನೂ ಹೇಳ್ಬೇಕು, ಯಾಕಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ಸ್ ಕಪ್ಪು ಸುಂದರಿ ಏನಾಗಿದ್ದಾಳೆ, ಎಲ್ಲಾ ಕಡೆಗೂ ಶಕ್ತಿ ತುಂಬಿಟ್ಟಿದ್ದಾಳೆ. ಈ ಕಲರ್ನ ಫೇಡ್ ಮಾಡ್ಬಿಟ್ಟಿದ್ದಾಳೆ. ಕಲರ್ಗಿರೋ ರಂಗು ರಂಗನ ತೆಗೆದು ಹಾಕಿ ಕಪ್ಪು ಬಿಳುಪಿಗೆನೆ ಶಕ್ತಿ ಕೊಟ್ಬಿಟ್ಟಿದ್ದಾಳೆ. ಸೊ ಹಾಗಾಗಿ ಕಂಡೋರೆಲ್ಲ ಕಪ್ಪು ಬಿಳುಪಿನಲ್ಲೇ, ಕಪ್ಪು ಬಿಳುಪಿನ ಬೆನ್ನಿಗೆನೆ ಹಿಂದೆನೆ ಓಡ್ತಾ ಇದ್ದಾರೆ. ಸೊ ಅದ್ರಲ್ಲೂ ಈಗ ಹಾಯ್ ಬ್ಯಾಂಗ್ಳೂರ್ ಹೆಸರಲ್ಲೇ ಮಾಡ್ತಾ ಇದ್ದಾರೆ. ಹಾಯ್ ಬ್ಯಾಂಗ್ಳೂರ್ ರವೀಶ್ ಸಾರಥ್ಯದಲ್ಲಿ ಹಾಯ್ ಬ್ಯಾಂಗ್ಳೂರ್ ಅಂತ ಬೇರೆ ಬಂದಿದೆ ಇವಾಗ. ಸೊ ಹಾಗಾಗಿ ನಾನೀಗ ನನ್ನ ತಂದೆ ಫೋಟೋ ಹಾಕೇನೆ ರವಿ ಬೆಳಗೆರೆ ಅವರ ಸಾರಥ್ಯದಲ್ಲಿ ಹಾಯ್ ಬ್ಯಾಂಗ್ಳೂರ್ ಅಥವಾ ರವಿ ಬೆಳಗೆರೆಯ ಸಾರಥ್ಯದಲ್ಲಿ ಹಾಯ್ ಬ್ಯಾಂಗ್ಳೂರ್ bhavanabelagere ಅಂತ ಹಾಕೋತೀನೋ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಬಟ್ ನನ್ನ ತಂದೆಯ ಫೋಟೋ ಇರುತ್ತೆ. ಇದು ನಾನು ಜನಕ್ಕೆ ಜಾಗೃತಿ ನಾವು ಮೂಡ್ಸೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ನನ್ನ ತಂದೆ ಫೋಟೋ ಬೇರೆ ಹಾಯ್ ಬ್ಯಾಂಗ್ಳೂರ್ ಅಂತ ಇರೋ ಪತ್ರಿಕೆ ಇರೋ ಫೋಟೋಗೋಸ್ಕರ ಇದನ್ನ ಹೇಳ್ತಾ ಇದ್ದೀನಿ. ಫೋಟೋ ಇರೋ ಹಾಯ್ ಬ್ಯಾಂಗ್ಳೂರ್ನ ಕೊಳ್ಳಿ, ಅದು ನಂದು. ಇನ್ನ ಬೇರೆ ಯಾವ್ದಾದ್ರು ಫೋಟೋ ಇದ್ರೆ ಹಾಯ್ ಬ್ಯಾಂಗ್ಳೂರ್ ಅದು ಅವ್ರದ್ದು, ನಮ್ದಲ್ಲ ಅದು. ಹೌದು, ಎರಡೆರಡು ಆಗಿದೆ ಅದು. ಅಂದ್ರೆ ಅವರು ಲೀಗಲ್ ಆಗೇ ನಡೆಸ್ತಾ ಇದ್ದಾರೆ ಅದ್ರನ್ನ. ಅದು ಇಲ್ಲ ಅಂತ ಅಂದ್ರೆ ಆ ಪತ್ರಿಕೆ ಸುಳ್ಳು ಅದೆಲ್ಲ ಅಲ್ಲ, ನಾನು ಅದ್ರ ಮೇಲ್ ಮಾತಾಡ್ತಿಲ್ಲ. ಬಟ್ ಹಾಯ್ ಬ್ಯಾಂಗ್ಳೂರ್ ಅಂತ ಇನ್ನ ಒಂದ್ ಪತ್ರಿಕೆ ಇದೆ ಅಂತೆ. ಸೊ ಹಾಗಾಗಿ ನಾನು ನಮ್ಮ ತಂದೆಯ ಫೋಟೋವನ್ನು ಜೋಡಿಸ್ತಾ ಇದ್ದೀನಿ. ಇದೊಂದು ಮಾತ್ರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತಾ ಇದ್ದೀನಿ ನಾನು. ನನ್ನ ತಂದೆ ಫೋಟೋ ಇರುತ್ತೆ, ನಮ್ಮ ಅಪ್ಪನ ಫೋಟೋ ಒಂದಿರುತ್ತೆ, ಅದು ಮಾತ್ರ ನಿಜವಾದ ಹಾಯ್ ಬ್ಯಾಂಗ್ಳೂರ್, ತಾಕತ್ತಿರುವಂತ ಹಾಯ್ ಬ್ಯಾಂಗ್ಳೂರ್. ಅವರು ಸ್ಟಾರ್ಟ್ ಮಾಡ್ಬೇಕು ಅಂತ ನಾನು ಮಾಡ್ಲಾ ಬೇಡ್ವಾ ಮಾಡ್ಲಾ ಬೇಡ್ವಾ ಅಂತ ಯೋಚನೆ ಮಾಡ್ತಾ ಇದ್ದಾಗ್ಲಿಂದ, ಬೇಡ್ವಾ ಅಂತ ಯಾಕೆ ಯೋಚನೆ ಮಾಡ್ತಾ ಇದ್ಯಾ, ಮಾಡು ಅಂತಾನೆ ಹೇಳ್ತಾ ಬಂದಂತ ವ್ಯಕ್ತಿ. ಸೊ ಅವರು ಯಾವಾಗ್ಲಿದ್ರು ನನ್ ಬರವಣಿಗೆ ಆಗ್ಲಿ, ನಾನು ಏನಾದ್ರೂ ಒಂದು ಕನ್ಫ್ಯೂಷನ್ ಸ್ಟೇಟ್ಗೆ ಹೋದಾಗ ಕ್ಲಿಯರ್ ಕಟ್ ಆಗಿ ಯೋಚನೆ ಮಾಡುವಂತ ವ್ಯಕ್ತಿ ಅವರು. ಒಂದ್ ಅಂದ್ರೆ ಯಾವಾಗೂ ಹೇಳ್ತಾರಲ್ಲ, ಏಕ್ ಮಾರ್ ದೋ ತುಕಡ ಅಂತ, ಆ ತರದ್ ಪರ್ಸನಾಲಿಟಿ ಅವರು. ಕಡಿಮೆ ಮಾತು, ನೇರ ಆಲೋಚನೆ ಅಂತ ಪರ್ಸನ್ ಅವರು. ಸೊ ಹಂಗಾಗಿ ಆ ತರದ್ ವ್ಯಕ್ತಿ ಯಾವಾಗೂ ಹೇಳೋದ್ ಒಂದೇನೆ. ಆಮೇಲೆ ನಂಗೆ ಯಾವಾಗೂ ಬಾನಿ ಮಾಡು, ಇಷ್ಟೇ ಮಾಡು ಅಂದ್ಮೇಲೆ ಮುಗ್ದೋಯ್ತು. ನನ್ನ ಹತ್ರ ಸಲಹೆ ಕೇಳ್ಕೊಂಡ್ ಬರ್ತಿದ್ಯಾ, ಕೇಳಿದ್ಮೇಲೆ ತಗೋ, ಇಷ್ಟೇ ಹೇಳ್ತಾ ಇದ್ದಿದ್ ನನಗೆ. ಅಂಡ್ ಮಾಡು, ನೀನ್ ಮಾಡೋ ತಾಕತ್ತಿದೆ ಅಂದ್ಮೇಲೆ ಹಿಂದೆ ಯಾಕೆ ನೋಡ್ತಿದ್ದೆ? ಅಂಡ್ ನನಗೆ ಮೇಜರ್ ಆಗಿ ಬೆಂಬಲಕ್ಕೆ ಬಲವಾಗಿ ತುಂಬಾ ನಿಂತಿದ್ದವರು ನನ್ನ ಸಿಬ್ಬಂದಿ, ನನ್ನ ಪೂರ್ತಿ ವರದಿಗಾರರಾಗಿರ್ಬೋದು, ನನ್ನ ಆಫೀಸಲ್ಲಿ ಕಚೇರಿಯಲ್ಲಿ ನನ್ನ ತಂದೆಯ ಜೊತೆ ಇಷ್ಟು ವರ್ಷಾನು ವರ್ಷಗಳ ಕಾಲ ನಾನ್ ಎಷ್ಟು ಸಮಯ ಅವ್ರ ಜೊತೆ ಕಳೆದಿದ್ದೀನಿ ಅಷ್ಟೇ ಸಮಯ ನನ್ನ ಸಿಬ್ಬಂದಿ ಕಳೆದಿದೆ. ಯಾಕಂದ್ರೆ ನನ್ನ ಆಫೀಸೇ ಮನೆ ಅಂತ ಇದ್ದಂತ ನಮ್ಮ ತಂದೆ, ಅವ್ರ ಜೊತೆ ಅಷ್ಟೇ ಸಿಬ್ಬಂದಿ ಇದ್ದವರು. ಅವರು ಅಷ್ಟೇ, ಮಾಡೋಣ ಮೇಡಮ್, ಮಾಡೋಣ ಮೇಡಮ್ ಅಂತ ಅವ್ರಿಗೆ ಹೇಳಿದಾಗ ನಾನೇ ಯೋಚನೆ ಮಾಡ್ತಾ ಇದ್ದೆ, ಹೇಗೋ ಏನೋ ಹೇಗೋ ಏನೋ ಅಂತ ಯೋಚನೆ ಮಾಡಿದಾಗ ಅವ್ರುಗಳು ಎಷ್ಟು ಬಲವಾಗಿ ನಿಂತಿದ್ರು ಅಷ್ಟೇ ಕಿಟ್ಟಪ್ಪ ಕೂಡ ಬಲವಾಗಿ ನಿಂತ್ಕೊಂಡು ಮಾಡು ಬಾನಿ ಆಗತ್ತೆ ಅಂತ ಹೇಳ್ದಂತ ವ್ಯಕ್ತಿ. Thank you, thank you so very much.
ಅದೇ ಮತ್ತೆ ಇಲ್ಲ, ತುಂಬಾ ಇದೊಂದು ಬೇಕಿತ್ತು ಈ ತರ.
ಬಹಳ ದಿನಗಳ ಮೇಲೆ, ಬಹಳ ದಿನಗಳ ಮೇಲೆ.
ಹೌದು,
ಖಂಡಿತ.
ನೆಕ್ಸ್ಟ್.
ಎಸ್ ಸರ್, ಬನ್ನಿ.
ಬನ್ನಿ, ಇಲ್ಲಿ ಒಳಗಡೆ ಬನ್ನಿ, ಬಾಗಿಲಲ್ಲೇ. ಓಹೋ, ನೀವೆಲ್ಲ ಬಂದಿರಲ್ಲ ಸರ್, ತುಂಬಾ ಖುಷಿ ಆಯ್ತು. ಅವರು ಬೇರೆ. ಏ, ಒಳ್ಳೆ ಸರ್, ಬನ್ನಿ. ಬನ್ನಲ್ಲ. ಹಾ ಹಾ ನಮಸ್ತೆ. ನೋಡ್ತೀನಿ, ಚೆಕ್ ಮಾಡ್ತೀನಿ. ಹಾಂ, thank you. ಓ, ಸಖತ್ತಾಗಿತ್ತು. ಓ, ಭಾರಿ ಇತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿ ಚೆನ್ನಾಗಿತ್ತು. ಆರಾಮ. ಏ, ನಿಜವಾಗ್ಲೂ ಅಲ್ಲಿ, ಹೌದು, ಅಲ್ಲಿನೂ ಸುಮ್ಮನೆ ಬಿಟ್ಟು ಬರ್ಕೋ ಆಗ್ತಿರ್ಲಿಲ್ಲ. ಅಲ್ಲಿನೂ ಹೊಸ ಪೇರೆಂಟ್ಸ್ ಇಲ್ಲ ಅಲ್ಲ. ಏ, ತುಂಬಾ ಚೆನ್ನಾಗಿತ್ತು.